ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಸಾಂ ವಿಷ್ಣುವರ್ಧನ್ ಅವರು ನಾನು ಸ್ವಲ್ಪ ಕ್ಲೋಸ್ ಆಗಿದ್ದೆ ಆಗಾಗ ಮೀಟ್ ಮಾಡಿ ಕಾಫಿ ಕುಡಿತಾ ಹರಟೆ ಹೊಡಿಯೋದು ಒಂದಿನ ಸಾರ್ ಫೋನ್ ರಮೇಶ್ ಏನು ಮಾಡ್ತಿದ್ದೀರಾ ಶೂಟಿಂಗ್ ಇದೆಯಾ ಇಲ್ಲ ಸರ್ ಶೂಟಿಂಗ್ ಇಲ್ಲ ಸರಿ ಬನ್ನಿ ನಾಲ್ಕು ಗಂಟೆಗೆ ಸುಮ್ಮನೆ ಕಾಫಿ ಕುಡಿಯೋಣ ಮಾತಾಡೋಣ ಸರಿ ಸರ್ ಆಮೇಲೆ ಆಮೇಲೆ ಏನು ಸರ್ ಅದೂ ಫಿಲ್ಮ್ ರಿಲೀಸ್ ಆಗಿದೆಯಂತಲ್ಲ ನೋಡಿದ್ರ ಯಾವ ಸರ್ ಅದು ಕನ್ನಡ ಫಿಲ್ಮ್ ಸೂಪರ್ ಅಂತಲ್ಲವಾ ಅಲ್ಲವಾ ಹೌದು ಸರ್ ಹೌದು ಸರ್ ನಾನು ನೋಡಿಲ್ಲ ಸರ್ ಹಾಂ ಒಂದು ಕೆಲಸ ಮಾಡಿ ಆ ಫಿಲಮ್ ನೋಡ್ಬಿಟ್ಟು ಬನ್ನಿ ಅದ್ರ ಬಗ್ಗೆನೆ ಮಾತಾಡೋಣ ಅಂದ್ರು ಇವ್ರು ಹೇಳಿದಾರಲ್ಲ ಅಂದ್ಬಿಟ್ಟು ನಾನು ಅರ್ಜೆಂಟಾಗಿ ಥಿಯೇಟ್ರಿಗೆ ಹೋಗಿ ಆ ಫಿಲಮ್ ನಾ ನೋಡಿ ಸೂಪರ್ವಾಗಿತ್ತು ಫಿಲಮು ಸಾರ್ ಮನೆಗೆ ಕಾಫಿ ಕುಡಿತಾ ಇದ್ದೀನಿ ಹಾಂ ಹೆಂಗಿತ್ತು ಫಿಲಮು ಅಂದರು ಚೆನ್ನಾಗಿತ್ತು ಸರ್ ಏನು ಚೆನ್ನಾಗಿತ್ತು ಮ್ಯೂಸಿಕ್ ಸೂಪರ್ ಸರ್ ಆಮೇಲೆ ಡೈರೆಕ್ಷನ್ ತುಂಬ ಚೆನ್ನಾಗಿ ಆಮೇಲೆ ಎಲ್ಲ ಚೆನ್ನಾಗಿತ್ತು ಸರ್ ಯಾರೋ ಹೊಸಬರೆಲ್ಲ ಮಾಡಿದಾರಂತೆ ಹೌದು ಸರ್ ಕೆಲವು ಹುಡುಗರೆಲ್ಲ ಮಾಡಿದ್ದಾರೆ ಚೆನ್ನಾಗಿ ಮಾಡಿದ ಸರ್ ಯಾರು ಚೆನ್ನಾಗಿ ಮಾಡಿರೋದು ಸರ್ ಒಬ್ಬ ಹುಡುಗ ಸರ್ ಅದೇ ಧಾರವಾಡ ಆಕ್ಸಿಡೆಂಟ್ ಇದೆ ಸರ್ ಆ ಹುಡುಗ ತುಂಬಾ ಚೆನ್ನಾಗಿ ಮಾಡಿದ್ದಾನೆ ಸರ್ ಹಾ ಯಾರು ಏನ್ ಹೆಸರು ಅನಿರುದ್ ಸಂತಿ ಸರ್ ಅನಿರುದ್ ಜಾತ್ಕರ್ ಸರ್ ಹಾ ಚೆನ್ನಾಗಿ ಮಾಡಿದಾರ ತುಂಬಾ ಚೆನ್ನಾಗಿ ಮಾಡಿದಾರೆ ಸರ್ ಒಳ್ಳೆ ಭವಿಷ್ಯ ಇದೆಯಾ ಸೂಪರ್ ಸರ್ ನಾನು ಅವ್ರು ಕೇಳೋ ಪ್ರಶ್ನೆಗೆಲ್ಲ ಸಿನ್ಸಿಯರ್ ಆಗಿ ಇನ್ನೊಂದು ಸಟ್ಟಾಗಿ ಉತ್ತರ ಹೇಳ್ತಾ ಇದ್ದೀನಿ ಅವರು ಅವರ ಬಾವಿ ಅಳಿಯನ ಬಗ್ಗೆ ಡಾಟಾ ಕಲೆಕ್ಟ್ ಮಾಡ್ತಿದಾರೆ ಅಂತ ಆಮೇಲೆ ಗೊತ್ತಾಯ್ತು ನನಗೆ ಆಮೇಲೆ ಗೊತ್ತಾಯ್ತು ಕೀರ್ತಿ ಕೀರ್ತಿ ಇಸ್ ಸಪೋಸ್ ಬಹಳ విష్ణు సర్ మనీ హోదా విష్ణు సర్ కాస్ట్యూమ్స్ అదే డీజైన్ కీర్తి కీర్తి మదవి ఆ హి అలీ ఆ చిత్ర అద్భుత రిమంబర్ దీవెని కీర్తి అందో వండర్ఫుల్ కిడ్స్ నమ్ జ్యేష్ఠ శ్లోకరె కిబిన్ ఫ్రెండ్స్ ఫార్ సచ్ టైమ్ ఇవతూ చదంబర ట్రైలర్ రిలీజ్ బాహా ఖుషి